ನಮಸ್ಕಾರ ಸರ್, ನನ್ನ ಹೆಸರು ಸಂತೋಷ್ ಅಂದ್ಬಿಟ್ಟು. ನಂದು ಹಳೆ ಊರು ಗ್ರಾಮ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಂದು ಒಂದು ಹತ್ತು ಎಕರೆ ಜಮೀನಿದೆ ಸರ್ ನಮ್ಮದು. ಅದರಲ್ಲಿ ನಾವು ಸೀಬೆ, ಮಾವು, ಟೊಮೆಟೊ, ಕ್ಯಾಪ್ಸಿಕಮ್ ಈ ಥರದ್ದು ಬೆಳೀತಾ ಇದ್ರಿ. ಈಗ ನಾನು ಮೊದಲನೇದಾಗಿ ದಾಳಿಂಬೆಗೆ ಹೋಗಿದ್ದೀನಿ ಮೊದಲನೇ ವರ್ಷ. ನನಗೆ ಅಷ್ಟೊಂದು ಅನುಭವ ಏನೂ ಇರಲಿಲ್ಲ, ದಾಳಿಂಬೆ ಯಾವ ಥರ ಬೆಳಿಬೇಕು ಏನು ಅಂತೇಳ್ಬಿಟ್ಟು. ಆಗ ನನಗೆ ಯಾರಾದವರು ಪರಿಚಯ ಆದರು ಒಂದು ಔಷಧಿ ಅಂಗಡಿನಲ್ಲಿ. ಅವರು ಇದ್ಕೊಂಡು ನಮ್ಮದು ಸ್ವಲ್ಪ ಡೆಮೋ ನೋಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಡೆಮೋ ಪ್ಲಾಟಲ್ಲಿ ನಾನು ಯಾರಾಮಿಲ್ ಕಾಂಪ್ಲೆಕ್ಸ್ ಬಳಸಿದೆ, ನೈಟ್ರೋ ಬೋರೋ ಬಳಸಿದೆ, ಮತ್ತು ಎಸ್ ಒ ಪಿ ಬಳಸಿದ್ದೀನಿ. ಇದು ಮಾತ್ರ ಏನು ಯಾರಾದರೂ ಡೆಮೋ ಪ್ಲಾಟ್ ಅಂದ್ಬಿಟ್ಟು ಒಂದು ಎಕರೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ಮಾತ್ರ ಬಳಸಿರೋದು. ಇನ್ನೊಂದು ಪ್ಲಾಟ್ ಇದೆ, ಕಂಟ್ರೋಲ್ ಪ್ಲಾಟ್ ಅಂದ್ಬಿಟ್ಟು, ಅದರಲ್ಲಿ ನಾವು ಯಾರಾದರೂ ಯಾವುದೇ ಒಂದು ಪ್ರಾಡಕ್ಟು ಬಳಸಿಲ್ಲ. ಅದಕ್ಕೆ ನನ್ನದೇ ಆದ ಓನಾಗಿ ಡಿ ಎ ಪಿ ಹತ್ತು ಇಪ್ಪತ್ತಾರು ಮತ್ತು ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇದೆಲ್ಲ ನಾನು ನನ್ನ ಓನಲ್ಲಿ ಮಾಡ್ಕೊಂಡಿದ್ದೀನಿ. ಆದರೆ ಯಾರ ಪ್ಲಾಟಲ್ಲಿ ನಾನು ಯಾರಾದ್ ಬಿಟ್ಟು ಬೇರೆ ಯಾವುದೂ ಬಳಸಿಲ್ಲ. ಗಿಡ ಕಟ್ ಮಾಡಿದ್ದಾದಮೇಲೆ ಬಡ್ ಬರ್ತಾಯಿತ್ತು. ವೆಜಿಟೇಟಿವ್ ಟೈಮಲ್ಲಿ ಸೆವೆಂಟೀನ್ ಜೀರೋ ಸೆವೆಂಟೀನ್ ರೆಗಾ ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ ಕೊಟ್ಟೆ. ಆದ ನಂತರ ಹೂವು ಬರೋ ಟೈಮ್ಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರೋವಂಥದ್ದು ಲೆವೆನ್ ಫಾರ್ಟಿ ಲೆವೆನ್ ಅದನ್ನು ಕೊಟ್ಟೆ. ಆದಮೇಲೆ ಕಾಯಿ ಕಚ್ಚೋ ಟೈಮ್ಗೆ ಕಾಯಿ ಡೆವಲಪ್ಮೆಂಟ್ಗೆ ಟ್ವೆಲ್ ಜೀರೋ ಟ್ವೆಂಟಿ ತ್ರೀ ರೆಗಾ ಅಂತ ಹೇಳ್ಕೊಟ್ಟಿದ್ದೀನಿ. ಕಾಯಿ ಕಟಾವು ಆಗೋದಕ್ಕಿಂತ ಹದಿನೈದು ದಿನ ಮುಂಚೆ ಇದ್ದಂಗೆ ಎಸ್ ಒ ಪಿ ಸ್ಟಾರ್ಟ್ ಮಾಡಿದ್ದೀನಿ. ಅದು ಪ್ರತಿ ಎಕರೆಗೆ ಮೂರು ಕೆ ಜಿ ಇದರಲ್ಲಿ ಕೊಟ್ಕೊಂಬರ್ತಾ ಇದ್ದೀನಿ ದಿನ ಬಿಟ್ಟು ದಿನ. ನಾವು ಎತ್ತರಲ್ಲಿ ಮುಗಿಸಿದ್ದಾದ್ಮೇಲೆ ಅದು ಚಿಗುರು ಹೊಡೆಯೋಕ್ಕೆ ಬರುತ್ತೆ. ಆಗ ನಾವು ಜಿಂಕ್ ಟ್ರ್ಯಾಕ್ ಸ್ಪ್ರೇ ಮಾಡಿದ್ರಿ. ತದನಂತರ ಇದು ಹೂವು ಕಾಣಿಸೋದಕ್ಕೆ ಸ್ಟಾರ್ಟ್ ಆಯಿತು. ಆಗ ಹೂವು ಚೆನ್ನಾಗಿ ಸೆಟ್ ಆಗಲಿ ಅಂದ್ಬಿಟ್ಟು ಬಡ್ ಬಿಲ್ಡರ್ ಯೂಸ್ ಮಾಡಿದ್ದೀವಿ. ಕಾಯಿ ಡೆವಲಪ್ಮೆಂಟು ಮತ್ತು ಸೈಜು ಕಲ್ಲರ್ಗೆಲ್ಲ ಸ್ಟಾಪ್ it use ಮಾಡಿದ್ದೀರಿ ಸರ್. ಕಂಟ್ರೋಲ್ ಪ್ಲಾಟ್ದು ಮತ್ತು ಯಾರ ಪ್ಲಾಟ್ದು ವ್ಯತ್ಯಾಸಗಳು ಹೇಳೋದಾದರೆ, ಮೊಗ್ಗು ಬರೋ ಟೈಮಲ್ಲಿ ಮೊಗ್ಗು ಸೈಜು ಮತ್ತು ಗಿಡದಲ್ಲಿ ಮೊಗ್ಗುವಿನ ಸಂಖ್ಯೆ ಜಾಸ್ತಿ ಇತ್ತು. ಕಂಟ್ರೋಲ್ ಪ್ಲಾಟಲ್ಲಿ ಗಂಡು ಹೂವು ಜಾಸ್ತಿ ಬಂದು ಹೆಣ್ಣು ಹೂವು ಕಡಿಮೆ ಬಂತು. ಇದರಲ್ಲಿ ಮತ್ತು ಕಾಯಿ ಹಂತದಲ್ಲಿ ನೋಡೋದಾದರೆ ಯಾರಾದಲ್ಲಿ ಸ್ವಲ್ಪ ಏನು ಹೆಣ್ಣು ಹೂವು ಜಾಸ್ತಿ ಇರೋದ್ರಿಂದ ಕಾಯಿ ಜಾಸ್ತಿ ಕುತ್ಕೊಂತು. ಕಂಟ್ರೋಲ್ ಪ್ಲಾಟಲ್ಲಿ ಕಾಯಿ ಕಡಿಮೆ, ಯಾಕಂದರೆ ಗಂಡು ಜಾಸ್ತಿ ಬಂದಿದ್ದರಿಂದ ಗಂಡೆಲ್ಲ ಉದುರೋಯ್ತು. ಮತ್ತು ಶೈನಿಂಗ್ ವಿಚಾರಕ್ಕೆ ಬಂದರೆ ಯಾರಾದಲ್ಲಿ ತುಂಬ ಚೆನ್ನಾಗಿ ಶೈನಿಂಗ್ ಬಂದಿತ್ತು, ಅದರಲ್ಲಿ ಸ್ವಲ್ಪ ಡಲ್ ಕಾಣಿಸ್ತಾ ಇದೆ ಶೈನಿಂಗು. ಕಂಟ್ರೋಲ್ ಪ್ಲಾಟಲ್ಲಿ ಬಂದ್ಬಿಟ್ಟು ನೂರೈವತ್ತರಿಂದ ಇನ್ನೂರೈವತ್ತು ಗ್ರಾಮ್ ಇದೆ, ಇದರಲ್ಲಿ ಮುನ್ನೂರೈವತ್ತು ಗ್ರಾಮ್ ಮೇಲೆ ಇದೆ ಸರ್ ಯಾರ ಪ್ಲಾಟಲ್ಲಿ. ಈಗ ದಾಳಿಂಬೆ ಬೆಳೆಗಾರರಿಗೆ ಹೇಳೋದಾದ್ರೆ ಅದನ್ನು ನಾವು ಬಳಸೋದು ಉತ್ತಮ. ಅದರಿಂದ ಯಾರಾದರೂ ಪ್ರತಿಯೊಬ್ಬರು ಬಳಸಿ. ನಮ್ಮ ಯಾರ ನಮ್ಮ ಮೊದಲ ಆಯ್ಕೆ.